ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧನುಸ್ ರಾಶಿಯವರ ಮೇ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಧನುರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಫೋರ್ ಆಫ್ ಸಾರ್ಡ್ಸ್ ಬಂದಿದೆ. First card four of swords ಬಂದರೆ ಸಮ್ಟೈಮ್ಸ್ ನಾನು ಏನು ಹೇಳ್ತೀನಿ ಅಂದರೆ ಕಡ್ಡಿನ ಗುಡ್ಡ ಮಾಡೋದು ಅಂತ ಕರೀತಾರೆ. ಸೊ ಒಂದು ಸಣ್ಣ ವಿಷಯಕ್ಕೆ ಒಂದು ದೊಡ್ಡ ಡ್ರಾಮಾ ಅಥವಾ ಜಗಳ, ಇಬ್ಬರ ನಡುವೆ ನಡುವೆ ಮನಸ್ತಾಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಟ್ರಸ್ಟ್ ಇಶ್ಯೂಸ್ ಸ್ಟಾರ್ಟ್ ಆಗ್ಬೋದು. ವರೀಡ್ ಅಬೌಟ್ ಫೈನಾನ್ಸಸ್ ಅಂತ ಹೇಳುತ್ತೆ. ಸಮ್ಒನ್ is stalking ಅಂತ ಹೇಳ್ತೀನಿ. ಸ್ಟಾಕಿಂಗ್ ಎನರ್ಜಿ ಅಂದರೆ ನಿಮ್ಮನ್ನು ಏನು ಹೇಳ್ತೀರಿ, ಸೀಕ್ರೆಟ್ಲಿ ವಾಚ್ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಹೆಲ್ತ್ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಹಣಕಾಸಿನ ಬಗ್ಗೆ ಕೂಡ ಹೇಳ್ತೀನಿ ನಾನು. ಧನುರಾಶಿಯವ್ರು ನೀವು ಅಥವಾ ಕ್ರಾಸ್ ವಾಚರ್ಸ್, ನಿಮ್ಮ ಜೊತೆ ಕನೆಕ್ಟ್ ಆಗಿರೋ ವ್ಯಕ್ತಿಗಳು ಯಾರಾದರೂ ರೀಡಿಂಗ್ ನೋಡ್ತಾ ಇದ್ದರೆ ಅವ್ರಿಗೂ ಇದು ಅನ್ವಯಿಸುತ್ತೆ. ಸೆಕೆಂಡ್ ನನಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. Queen of Pentacles stability, wealth represent ಮಾಡುತ್ತೆ. But sometimes going direct communications ಅಂತ ಹೇಳ್ಬೋದು. Second week of May compromise ಆಗುವಂಥ ವೀಕ್ ಇರುತ್ತೆ ಅದು, because of ಹ್ಯಾಂಗ್ಮ್ಯಾನ್ ಬಂದಿದೆ ಥರ್ಡ್ ಕಾರ್ಡ್. ತುಂಬ ಯೋಚನೆ ಮಾಡ್ತೀರಾ ನೀವು, ಅದರ್ ಪರ್ಸನ್ನು ಗೊತ್ತಿಲ್ಲ ನನಗೆ. ತುಂಬ ಫಿಕ್ಸ್ ಆಗುತ್ತೋ ಇಲ್ವೋ, ಈ ರಿಲೇಷನ್ಶಿಪ್ ಉಳಿಯುತ್ತೋ ಇಲ್ವೋ, ಇನ್ your own ವೇಯಲ್ಲಿ ನೆಗೆಟಿವ್ ಥಾಟ್ಸ್ ಅಂತ ಕರಿಬೋದು ಅಥವಾ ಪಾಸಿಟಿವ್ ವೇ ಅಂತಲೂ ಕರಿಬೋದು. ಫೋರ್ತ್ ಕಾರ್ಡ್ ನನಗೆ ಫೋರ್ ಆಫ್ ವಾಂಡ್ಸ್ ಬಂದಿದೆ. ಓವರ್ ಥಿಂಕಿಂಗ್ ಇದೆ ನಿಮ್ಮದು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿದು ಅಂತ ಹೇಳ್ಬೋದು. ಫಿಫ್ತ್ ಕಾರ್ಡ್ ನನಗೆ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಕೀಪ್ ಥಿಂಗ್ಸ್ ಸ್ಮಾಲ್ ಅಂತ ಹೇಳ್ತೀನಿ ನಾನು. ಯಾವುದೇ ವಿಷಯ ಆಗಲಿ ತುಂಬ ಆಡಂಬರದಿಂದ ತುಂಬ ದೊಡ್ಡದಾಗಿ ಮಾಡೋ ಬದಲು ನಿಮ್ಮಷ್ಟಕ್ಕೆ ನೀವು, ಸೊ ಸರಳತೆ ಅಂತ ಕರಿತೀವಿ ನಾವು. ಸೊ ಅದರಲ್ಲಿ ಖುಷಿನ ನೋಡಿ ಅಂತ ಹೇಳ್ಬೋದು. ಕೆಲವೊಮ್ಮೆ ನಾನು ಏನು ಹೇಳ್ತೀನಿ ಅಂದರೆ, ಕೆಲವೊಂದು ಓವರ್ ಶೇರಿಂಗ್ ಅಂತ ಇರುತ್ತೆ. ಎಲ್ಲ ವಿಷಯನೂ ಯಾರ ಹತ್ರನಾದರೂ ಹೋಗಿ ಹೇಳಿಬಿಡ್ಬೇಕು, ಹೇಳ್ತೀನಿ, ಸೊ ಅದನ್ನು ಕಟ್ ಮಾಡಿ ಅಂತ ಹೇಳ್ತೀನಿ. ಕೆಲವೊಂದು ವಿಷಯನ ನಿಮ್ಮಷ್ಟು ನಿಮ್ಮೊಳಗೆ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಕೆಲವ್ರು ಹೇಳ್ತಾರೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ ಮನ್ಸು ಹಗುರ ಆಗುತ್ತೆ. ಒಂದು ಮಿರರ್ ಮುಂದೆ ಹೇಳ್ಕೊಳ್ಳಿ, ಗೋಡೆ ಮುಂದೆ ಹೇಳ್ಕೊಳ್ಳಿ, ಅಥವಾ ನಿಮ್ಮ ತಾಯಿ ಇದ್ದರೆ ನಿಮ್ಮ ತಾಯಿ ಮುಂದೆ ಹೇಳ್ಕೊಳ್ಳಿ ಅಂತ ಹೇಳ್ಕೊಳ್ಳುವಂಥ ವಿಷಯ ಆಗಿದ್ದರೆ, ಇಲ್ಲ ಅಂದರೆ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಕೆಲವೊಮ್ಮೆ ಕೆಲವೊಂದು ವಿಷಯ ರಾಂಗ್ ಡೈರೆಕ್ಷನ್ನ ತಗೊಳ್ಳುತ್ತೆ. ನೀವು ನಂಬಿರೋ ವ್ಯಕ್ತಿನೇ ನಿಮ್ಮ ಕುತ್ತಿಗೆ ಕೊಯ್ತಾರೆ ಅಂತ ಹೇಳ್ ಹೇಳ್ತೀನಿ ನಾನು. So nine of Pentacles card ಏನು ರೀಪ್ರೆಸೆಂಟ್ ಮಾಡುತ್ತೆ ಅಂದರೆ, ತುಂಬ ಪೇನ್ ಇದೆ ನಿಮ್ಮೊಳಗೆ, ಧನುರಾಶಿಯವರೊಳಗೆ. ಈ ರೀಡಿಂಗ್ ನೋಡ್ತಾ ಇರೋರು, ಸೊ ಯಾರ್ದಾದ್ರೂ ಡೀಪ್ ಫೀಲಿಂಗ್ಸ್ನ ಟ್ಯಾರೋ ಕಾರ್ಡ್ ತೊಗೊಂಡಿರುತ್ತೆ ಇಲ್ಲಿ, ಅವರು ರೀಡಿಂಗ್ ಇದಾಗಿರುತ್ತೆ. ಸೊ ತುಂಬ ಅಂದರೆ ತುಂಬ ಪೇನ್ ಇದೆ ಇನ್ಸೈಡ್. ಹೊರಗಡೆಯಿಂದ ನಗ್ತಾ ಇದ್ದೀರ ನೀವು, ಸ್ಮೈಲ್ ಮಾಡ್ತೀರಾ, ನಿಮಗೆ ನಿಮ್ಮ ನೋವನ್ನ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಕೆ ಇಷ್ಟ ಇಲ್ಲ, ಅದಷ್ಟೇ, ಅದರಿಂದ ಏನೂ ಆಗಲ್ಲ, ಅದನ್ನು ಸರಿ ಮಾಡೋಕ್ಕಾಗಲ್ಲ ಅನ್ನೋ ಥಾಟಲ್ಲಿ ಇದ್ದೀರಾ ನೀವು. ಸಿಕ್ಸ್ತ್ ಟೂ ಆಫ್ ವಾಂಡ್ಸ್ ಬಂದಿದೆ, seventh card nine of wands ಬಂದಿದೆ. You don't want to trust your person ಅಂತ ಹೇಳುತ್ತೆ. ಇನ್ನು ಮುಂದೆ ಅವ್ರನ್ನ ನಾನು ನಂಬೋದಿಲ್ಲ, ಹಾಗಂತ ಹೇಳಿ ಅವರಿಂದ ದೂರನೂ ಇರಲ್ಲ, ಅವ್ರ ಜೊತೆನೇ ಇರ್ತೀನಿ, ಸುಮ್ಮನೆ ಇರಬೇಕು, ಇರ್ತೀನಿ. ಯಾರನ್ನೂ ನಾನು ಜಡ್ಜ್ ಮಾಡಲ್ಲ, ಯಾರನ್ನೂ ನಾನು ಬ್ಲೇಮ್ ಮಾಡಲ್ಲ, ಯಾರು ಯಾರು ಯಾರ ಮೇಲೂ ನಾನು ಏನು ಹೇಳ್ತಾರೆ ಡಾಮಿನೇಟ್ ಮಾಡಲ್ಲ. ಸೊ ತುಂಬ ಟೆನ್ಷನ್ಸ್ ಇದೆ ರಿಲೇಷನ್ಶಿಪ್ಪಲ್ಲಿ, ಏನು ಮಾಡೋಕ್ಕಾಗಲ್ಲ. ನನ್ನ ಪ್ರಾಬ್ಲಮ್, ನನ್ನ ತೊಂದರೆ, ನನ್ನಷ್ಟಕ್ಕೆ ನನ್ನ ಹತ್ರನೇ ಇರಲಿ, ನನ್ನ ನನ್ನ ಜೊತೆಗೇ ಹೋಗಿಬಿಡಲಿ. ಲಾಸ್ಟ್ ಕಾರ್ಡ್ ಟವರ್ ಕಾರ್ಡ್ ಇದೆ. ಕೆಲವ್ರು ಖಂಡಿತವಾಗ್ಲೂ ಧನುರಾಶಿಯವರು, ನೀವು ಕನೆಕ್ಟ್ ಇರೋ ಕನೆಕ್ಟ್ ಆಗಿರೋ ವ್ಯಕ್ತಿಗೆ ನಾನು ಪಾಠ ಕಲಿಸ್ತೀನಿ, ಅವ್ರಿಗೆ ಒಂದು ಲೆಸನ್ನ ಟೀಚ್ ಮಾಡ್ತೀನಿ ಅಂತ ಟೀಚ್ ಮಾಡ್ತೀರಾ ಅಂತ ಹೇಳ್ಬೋದು. ಕೇರ್ಫುಲ್ ಆಗಿರಿ. ಮಾರ್ಸ್ ಟ್ರಾನ್ಸಿಟ್ ಇದೆ, ಕಾಮ್ ಮೈಂಡ್ ಇರೋದು ತುಂಬ ಒಳ್ಳೆಯದು. ನೀವು ಏನಾದರೂ ಯಾರಿಗೋ ಒಂದು ಪಾಠ ಕಲಿಸ್ತೀನಿ ಅಂತ ಹೋಗ್ತಾ ಇದ್ದರೆ ಧನುರಾಶಿಯವರು ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಸಮ್ಟೈಮ್ಸ್ ನಾವು ಏನೋ ಮಾಡೋಕ್ಕೆ ಹೋಗಿ ಏನೋ ಆಗುತ್ತೆ, ಆದಷ್ಟು ಅದನ್ನು ಕೈ ಬಿಟ್ಬಿಡಿ. ಆ ಮೇಲೊಬ್ಬ ಇರ್ತಾನೆ, ಎಲ್ರದ್ದು ಟರ್ನ್ ಬರುತ್ತೆ. ಸೊ ನೀವು ಒಂದು ದೇವ್ರ ಹೆಸರನ್ನ ಹೇಳ್ಬಿಡಿ, ದೇವ್ರು ನೋಡ್ಕೊಳ್ತಾನೆ ನನಗೆ ಯಾರಾದರೂ ಏನಾದರೂ ಮಾಡಿದರೆ ಅಂತ.